ಮೂಡಬಿದ್ರೆಯ ಆಳ್ವಾಸ್ ಶಿಕ್ಷಣ ಸಂಸ್ಥೆಯು ಆಳ್ವಾಸ್ ಪ್ರಗತಿ ಎಂಬ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಿದೆ. ಇದುವರೆಗೆ 20 ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಿದೆ. ಈ ಬಾರಿ 14 ಕ್ಷೇತ್ರಗಳ ಕಂಪನಿಗಳು ಭಾಗವಹಿಸಲಿವೆ ಎಂದು ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಪತ್ರಿಕೋದ್ಯಮ ವಿಭಾಗದ ಮುಖ್ಯಸ್ಥ ಪ್ರಸಾದ್ ಶೆಟ್ಟಿ ಅವರು ಹೇಳಿದ್ದಾರೆ.
ಬಯಸ್ತಾ
shivamogga ದ ಪತ್ರಿಕಾ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಈ ಮಾಹಿತಿಯನ್ನು ನೀಡಿದ ಅವರು, ಮೂಡಬಿದ್ರೆಯಲ್ಲಿ ಜೂನ್ 7ರಿಂದ 8ರಂದು ನಡೆಯಲಿದೆ. ಬ್ಯಾಂಕಿಂಗ್, ಹಣಕಾಸು, IT, ITS, manufacturing, health care, pharma, ಮಾರಾಟ ಮತ್ತು ಚಿಲ್ಲರೆ ವ್ಯಾಪಾರ, ಆಟೋಮೊಬೈಲ್, ಹಾಸ್ಪಿಟಾಲಿಟಿ, ಟೆಲಿಕಾಂ, ಮಾಧ್ಯಮ ಸೇರಿದಂತೆ ಹಲವು ಕ್ಷೇತ್ರಗಳಲ್ಲಿ ಉದ್ಯೋಗ ಅವಕಾಶಗಳಿವೆ ಎಂದರು. ಯಾವುದೇ ಪದವಿ ಹಿನ್ನೆಲೆಯವರು ಭಾಗವಹಿಸಬಹುದು. ಹೊರ ಜಿಲ್ಲೆಯಿಂದ ಬರುವವರಿಗೆ ವಾಸ್ತವ್ಯ ಅವಕಾಶವೂ ಇದೆ ಎಂದು ಹೇಳಿದರು.
ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ಕಳೆದ ಏನು 2 ದಶಕಗಳಿಂದ ಒಂದು ಬೃಹತ್ ಉದ್ಯೋಗ ಮೇಳವನ್ನು ಮೂಡುಬಿದಿರೆಯಲ್ಲಿ ಆರ್ಗನೈಸ್ ಮಾಡಿಕೊಂಡು ಬಂದಿದೆ. ಇದೀಗ 14ನೇ ಆವೃತ್ತಿಯ ಉದ್ಯೋಗ ಮೇಳ ಇದೇ ಬರುವ ಜೂನ್ 7 ಮತ್ತು 8ರಂದು ಮೂಡುಬಿದಿರೆಯ ವಿದ್ಯಾಗಿರಿಯಲ್ಲಿ ನಡೀಲಿಕ್ಕಿದೆ. ಸೊ ಆಳ್ವಾಸ್ ಉದ್ಯೋಗ ಮೇಳ ಅಂತ ಹೇಳಿದರೆ, ಅಂದರೆ ನೀವು ಕೇಳ್ಬೋದು ಅಲ್ಲಿಂದ ಯಾಕೆ ಇಲ್ಲಿ shivamogga ದಲ್ಲಿ ಪತ್ರಿಕಾಗೋಷ್ಠಿ ಅಂತ ತಾವು ಕರೆದಿದ್ರಿ ಅಂತ ಹೇಳಿ. ಸೊ ಇದು ನಮ್ಮ ಏನು ಉದ್ಯೋಗ ಮೇಳಕ್ಕೆ ಕರ್ನಾಟಕ ಅಲ್ಲದೆ ಅಕ್ಕಪಕ್ಕದ ರಾಜ್ಯಗಳಿಂದಲೂ ಏನು ಉದ್ಯೋಗ ಆಕಾಂಕ್ಷಿಗಳು ಭಾಗವಹಿಸ್ತಾರೆ. ಮತ್ತೆ ಹೆಚ್ಚಿನ ಅಂದರೆ shivamogga ದಿಂದನೂ ಸಹ ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು shivamogga ದ ವಿದ್ಯಾರ್ಥಿಗಳು ಸಹ ಓದ್ತಾ ಇದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಈ ಭಾಗದಲ್ಲಿ ನಾವು ಪತ್ರಿಕಾಗೋಷ್ಠಿಯನ್ನ ಮಾಡುವ ಯೋಚನೆಯನ್ನ ಹಮ್ಮಿಕೊಂಡು ಹಾಗಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೇವೆ. ನಾನು ಈಗಾಗಲೇ ಹೇಳಿದ ಹಾಗೆ ಇದು ಆಳ್ವಾಸ್ ಪ್ರಗತಿ ಇದೀಗ ಇಲ್ಲಿವರೆಗೆ ಒಟ್ಟು 20 ಉದ್ಯೋಗ ಮೇಳಗಳನ್ನ ಆಯೋಜನೆ ಮಾಡಿದೆ. ಅದರಲ್ಲಿ 13 ಉದ್ಯೋಗ ಮೇಳ ಇದು ಅಂದರೆ 13 ಉದ್ಯೋಗ ಮೇಳ ಆಳ್ವಾಸ್ ಅಂದರೆ ಮೂಡುಬಿದ್ರೆ ವಿದ್ಯಾಗಿರಿಯಲ್ಲಿ ಆಗಿದೆ. ಮತ್ತು 7 ಉದ್ಯೋಗ ಮೇಳಗಳು ಬೇರೆ ಬೇರೆ ಭಾಗದಲ್ಲಿ, ಕರ್ನಾಟಕದ ಬೇರೆ ಬೇರೆ ಭಾಗದಲ್ಲಿ ಆಗಿದೆ. ಇದೀಗ 14ನೇ ಆವೃತ್ತಿಯ ಉದ್ಯೋಗ ಮೇಳ ಜೂನ್ 7 ಮತ್ತು 8ರಂದು ನಡೀಲಿಕ್ಕಿದೆ. ಇದರಲ್ಲಿ ಮುಖ್ಯವಾಗಿ ಒಟ್ಟು 14 ಸೆಕ್ಟರ್ಗಳು ಅಂದರೆ ವಿವಿಧ 14 ಸೆಕ್ಟರ್ಗಳು ಈ ಉದ್ಯೋಗ ಮೇಳದಲ್ಲಿ ಅಂದರೆ ಉದ್ಯೋಗವನ್ನು ನೀಡ್ತವೆ. ಅದರಲ್ಲಿ ಮುಖ್ಯವಾಗಿ IT, ITS ಇರ್ಬೋದು, banking and finance, sales and retail ಇರ್ಬೋದು, ಹಾಸ್ಪಿಟಾಲಿಟಿ, ಮ್ಯಾನುಫ್ಯಾಕ್ಚರಿಂಗ್, ಕನ್ಸ್ಟ್ರಕ್ಷನ್, ಆಟೋಮೊಬೈಲ್ ಮತ್ತು health care, pharmaceuticals, media, education, telecom, NGO ಈ ಥರದ 14 ಕ್ಷೇತ್ರಗಳಲ್ಲಿ ಉದ್ಯೋಗ ಅಂದರೆ ವಿವಿಧ ಕಂಪನಿಗಳು ಬರ್ತಾವೆ. ಈಗಾಗಲೇ ಕಂಪನಿಗಳ ರಿಜಿಸ್ಟ್ರೇಷನ್ ಆರಂಭ ಆಗಿದೆ ಮತ್ತು ವಿದ್ಯಾರ್ಥಿಗಳ ಅಂದರೆ ಉದ್ಯೋಗ ಆಕಾಂಕ್ಷಿಗಳ ರಿಜಿಸ್ಟ್ರೇಷನ್ ಸಹ ಆರಂಭ ಆಗಿದೆ. ಇಲ್ಲಿವರೆಗೆ ಅಂದರೆ ನಾವು ನಿನ್ನೆ ಇಲ್ಲಿಗೆ ಬರಬೇಕಾದ್ರೆ ಅದು ಡೇಟಾ ತೆಗೆದಾಗ ಒಟ್ಟು 70 ಕಂಪನಿಗಳು ಈಗಾಗಲೇ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾವೆ. ಮತ್ತು ನಾನು ಆಗಲೇ ಹೇಳಿದ ಹಾಗೆ ಎಲ್ಲ ಅಂದರೆ SLCಯಿಂದ ಹಿಡಿದು ITI SLCಯಿಂದ ಹಿಡಿದು ಪೋಸ್ಟ್ ಗ್ರಾಜುಯೇಷನ್ ತನಕ ಯಾವುದೇ ಥರದ ಗ್ರಾಜುಯೇಟ್ಸ್ಗಳಿಗೆ ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಿಕ್ಕೆ ಅವಕಾಶ ಇರ್ತದೆ. ಮತ್ತು ಈ ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಿಕ್ಕೆ ಬಯಸುವವರು www.alvaspragati.com ಅನ್ನುವ ವೆಬ್ಸೈಟನ್ನು ಅದಕ್ಕೋಸ್ಕರ ನಾವು ಡೆವಲಪ್ ಮಾಡಿದ್ದೇವೆ. ಅದರಲ್ಲಿ ಸಂಪೂರ್ಣ ಮಾಹಿತಿ, ನಾವೇನು ಇಲ್ಲಿ ಪತ್ರಿಕಾ ಪ್ರಕಟಣೆಯಲ್ಲಿ ಹೇಳ್ತೇವೆ ಅದೆಲ್ಲ ಸಂಪೂರ್ಣ ಮಾಹಿತಿ ಅದರಲ್ಲಿ ಲಭಿಸ್ತದೆ. ಮತ್ತು ಆನ್ಲೈನಲ್ಲೇ ವಿದ್ಯಾರ್ಥಿಗಳು ಉದ್ಯೋಗ ಆಕಾಂಕ್ಷಿಗಳು ಏನು ರಿಜಿಸ್ಟ್ರೇಷನ್ನ ಮಾಡಲಿಕ್ಕೆ ಅವಕಾಶ ಇದೆ. ನಾನು ಈಗಾಗಲೇ ಹೇಳಿದ ಹಾಗೆ 200ಕ್ಕೂ ಅಧಿಕ ಕಂಪನಿಗಳು, ಅಂದರೆ ಜೂನ್ 7 ಮತ್ತು 8ಕ್ಕೆ 200ಕ್ಕೂ ಅಧಿಕ ಕಂಪನಿಗಳು ಈ ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ಳಿಕ್ಕಿದ್ದಾವೆ. MBA, ಅದೇ ನಾನು ಪತ್ರಿಕಾ ನಿಮ್ಮ ಪ್ರೆಸ್ ನೋಟಲ್ಲಿ ಕೊಟ್ಟಿದ್ದೇವೆ. MBA, M.Com, B.Com, BBA, BSc ಇಂಥ ಪದವೀಧರರಿಗೆ ಹೈದರಾಬಾದ್ನ ಫ್ಯಾಕ್ಸೆಟ್ ಇರ್ಬೋದು, EXL service, Mahindra finance, ಪ್ರತಿಷ್ಠಿತ ಬ್ಯಾಂಕ್ಗಳಾದ HDFC, Axis, IDFC, Bandhan bank ಈ ಥರದ ಬ್ಯಾಂಕ್ಗಳಲ್ಲಿ ಉದ್ಯೋಗಗಳು ಸಿಗ್ತವೆ. ಲಾಜಿಸ್ಟಿಕ್ಸ್ ಸಪ್ಲೈ ಚೈನ್ ಆಗಿರುವಂಥ ಫ್ಲಿಪ್ಕಾರ್ಟ್ ಸಹ ಈ ಉದ್ಯೋಗ ಮೇಳದಲ್ಲಿ ಪಾಲ್ಗೊಳ್ತದೆ. ಪ್ರತಿಷ್ಠಿತ auditing company EY, multinational American company EY ಸಹ BCom ಮತ್ತು MBA ಪದವೀಧರರನ್ನ ಹೈರ್ ಮಾಡ್ತಾ ಇದೆ. ಅಮೆಜಾನ್ ಕಂಪನಿ ಸಹ ಪದವಿ ಹಿನ್ನೆಲೆ, ಯಾವುದೇ ಪದವಿ ಹಿನ್ನೆಲೆಯನ್ನು ಉಳ್ಳವರನ್ನು ಒಂದು ಉದ್ಯೋಗಕ್ಕೆ ನೇಮಿಸಿಕೊಳ್ತದೆ. ಟೆಕ್ ಮಹೇಂದ್ರ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡ್ ಇರುವಂಥ ಉದ್ಯೋಗ ಆಕಾಂಕ್ಷಿಗಳನ್ನು ತೆಗೆದುಕೊಳ್ತಾ ಇದೆ. ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರಲ್ಲಿ ಕಿರ್ಲೋಸ್ಕರ್ ಟೊಯೋಟೊ ಟೆಕ್ಸ್ಟೈಲ್ ಮೆಷಿನರಿ ಇರ್ಬೋದು, ಉಷಾ ಆರ್ಮರ್ ಇಂಥ ಮುಂತಾದ ಕಂಪನಿ, ಎಲ್ಲ ಕಂಪನಿಗಳ ಹೆಸರನ್ನು ನಾವು 7 ಮತ್ತು 8ರಂದು ನಡೆಯುವ ಉದ್ಯೋಗ ಮೇಳದಲ್ಲಿ ಭಾಗವಹಿಸಲಿಕ್ಕೆ ಈ ಭಾಗದಿಂದ ಯಾರಾದರೂ ಬರ್ತಾರೆ ಅಂತ ಆದರೆ ಅಲ್ಲಿ ಅವರಿಗೆ ವಸತಿಯ ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆಯ ವತಿಯಿಂದ ನಾವು ಮಾಡ್ತಾ ಇದ್ದೇವೆ. ಸೊ ಜೂನ್ 6ರಂದು ಬಂದು ಅಲ್ಲಿ ತಂಗಲಿಕ್ಕೆ ವ್ಯವಸ್ಥೆ ಇದೆ. ಸೊ ಹಾಗಾಗಿ ಈ ಭಾಗದಿಂದ.